ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. Home guard ಹುದ್ದೆಗಳಿಗೆ ಕಾಲನ್ನು ಮಾಡಿದ್ದಾರೆ. ಇದು ಒಂದು ಸಾಮಾನ್ಯವಾಗಿ ರೋಡ್ ಸೈಡಲ್ಲೆಲ್ಲ ನೋಡಿರ್ತೀರಲ್ಲ ನೋಡಿ, ಟ್ರಾಫಿಕ್ ಸಿಗ್ನಲ್ಗಳಲ್ಲಿ ಅಥವಾ ಬೇರೆ ಬೇರೆ ಫಂಕ್ಷನ್ಗಳಲ್ಲಿ ಅಥವಾ ಇನ್ನೊಂದು ಕಡೆ ಈ ಕಾಕಿ ಬಟ್ಟೆ ಹಾಕೊಂಡು ನಿಂತಿರ್ತಾರೆ. ಕೆಲವ್ರಿಗೆಲ್ಲ ಗೊತ್ತಿರುತ್ತೆ, ಗೊತ್ತಿಲ್ಲದೆ ಇರೋರ್ಗಂತ ಹೇಳ್ತಾ ಇದ್ದೀನಿ ಅಷ್ಟೇ. ಇದೊಂಥರ ಪೊಲೀಸ್ ಥರನೇ ಕೆಲಸ, ಪೊಲೀಸ್ ಅಲ್ಲ, ಪೊಲೀಸ್ ಥರನೇ ಕೆಲಸ, ಆದರೆ ಪರ್ಮನೆಂಟ್ ಅಲ್ಲ. ಪೊಲೀಸ್ ಥರನೇ ಕೆಲಸ, ಬಟ್ ಸಂಬಳ ಬೇರೆ ರೀತಿ ಬರುತ್ತೆ. ಹೇಗೆ ಏನು ಅಂತ ಅಂದ್ಬಿಟ್ಟು ತಿಳಿಸ್ತೀನಿ. ಪೊಲೀಸ್ ಥರನೇ ಕೆಲಸ, ಬಟ್ ಎಕ್ಸಾಮ್ ಏನೂ ಬರೆಯೋಂಗಿಲ್ಲ, ನೇರವಾಗಿ ಆಯ್ಕೆ ಆಗ್ತಾರೆ. ಹೇಗೆ ಏನು ಅಂತ ತಿಳಿಸ್ತೀನಿ. ಸದ್ಯಕ್ಕೆ ಕಾಲ್ ಮಾಡಿದ್ದಾರೆ, ಇದೊಂದು ಒಳ್ಳೆಯ ಅವಕಾಶ. SLC ಮಾಡಿದರೆ ಸಾಕು, ಸಂಬಳನೂ ಕೂಡ 18,000ದಿಂದ 22-23 ಸಾವಿರ ರೂಪಾಯಿವರೆಗೂ ಬರುತ್ತೆ. ಬಟ್ ಆದರೆ ಸಂಬಳ ಕನ್ಫರ್ಮಾಗಿ ಅಷ್ಟೇ ಬರೋಲ್ಲ, ಅದು ಕಾಲ ಕಾಲಕ್ಕೂ ಚೇಂಜ್ ಅಂದರೆ ಜಾಸ್ತಿ ಮಾಡ್ತಾ ಇರ್ತಾರೆ. ಜೊತೆಗೆ ಇನ್ನು ಬೇರೆ ಥರ ಇದೆ, ಅದು ಸ್ಯಾಲ್ರಿ ವಿಚಾರನ ಲಾಸ್ಟಲ್ಲಿ ತಿಳಿಸ್ತೀನಿ. ಸದ್ಯಕ್ಕೆ ಈಗ ಗೃಹ ರಕ್ಷಕ ದಳ ಅಂತ ಹೇಳ್ತಾರೆ, ಹೋಮ್ ಗಾರ್ಡ್ ಅಂತ ಅಂದ್ಬಿಟ್ಟು. ಈಗ ನಾರ್ಮಲ್ ಪೊಲೀಸ್ಗೆ ದಳಗಳು ಹೆಂಗಿರ್ತವೋ ಇದನ್ನು ಗೃಹ ರಕ್ಷಕ ದಳ ಅಂತ ಹೇಳ್ತಾರೆ. ಬಟ್ ಇದು ಪರ್ಮನೆಂಟ್ ಪೋಸ್ಟ್ಗಳಲ್ಲ, ಬಟ್ ಪೊಲೀಸ್ ಥರನೇ ಒಂಥರ ಗೌರವ ಇರುತ್ತೆ, ಹೋಮ್ ಗಾರ್ಡ್ ಡ್ಯೂಟಿ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಇದಕ್ಕೆ ಕಾಲನ್ನು ಮಾಡಿದ್ದಾರೆ. ಸೊ ಆಸಕ್ತಿ ಇರೋರು ಅರ್ಜಿಯನ್ನು ಹಾಕ್ಬೋದಾಗಿದೆ. ಇದು ಒಂದು ಜಿಲ್ಲಾ ಗೃಹ ರಕ್ಷಕ ದಳದ ವ್ಯಾಪ್ತಿಯಲ್ಲಿ ಖಾಲಿ ಇರುವಂತಹ 220 ಪೋಸ್ಟ್ಗಳಿದೆ. ಇದಕ್ಕೆ ಗೃಹ ರಕ್ಷಕ ಸ್ವಯಂ ಸೇವಕರನ್ನು ನೇಮಿಸಲು ಅರ್ಜಿ ಆಹ್ವಾನಿಸಲಾಗಿದೆ. ಸ್ವಯಂ ಸೇವಕರು ಅಂದರೆ ಸಂಬಳ ಇರುತ್ತೆ, ಸಂಬಳ ಇರಲ್ಲ ಅಂತಲ್ಲ, ಬಟ್ ಅವ್ರನ್ನ ಸ್ವಯಂ ಸೇವಕರು ಅಂತಲೇ ಕರೀತಾರೆ. ಪರ್ಮನೆಂಟ್ ಪೋಸ್ಟ್ ಅಲ್ವಲ್ಲ, ಆ ಕಾರಣಕ್ಕೋಸ್ಕರ. ಇದು ಬಂದು Mysuru, Nanjangud, Dodda Kalavande, T Narasipura, HD Kote, hand post, Saragur, KR Nagar, Piriyapatna ಈ ಒಂದು ಘಟಕದಲ್ಲಿ ಈ ಒಂದು ಪೋಸ್ಟಿಂಗ್ ಆಗುತ್ತೆ. ಸೊ ಫೆಬ್ರವರಿ 18ರಿಂದ ಆಲ್ರೆಡಿ ಅರ್ಜಿ ಶುರುವಾಗಿದೆ. ಮಾರ್ಚ್ 15ನೇ ತಾರೀಕುವರೆಗೂ ಕೂಡ ಅರ್ಜಿಯನ್ನು ಹಾಕ್ಬೋದಾಗಿದೆ. ಅರ್ಜಿ ಹಾಕುವಂಥವರು ಸರಸ್ವತಿಪುರಂ, ಮೈಸೂರಿನಲ್ಲಿರುವಂತಹ ಸರಸ್ವತಿಪುರಂನಲ್ಲಿ ಗೃಹ ರಕ್ಷಕ ದಳದ ಒಂದು ಕಚೇರಿ ಇದೆ, ಆ ಒಂದು ಕಚೇರಿಯಲ್ಲಿ ಅರ್ಜಿಯನ್ನು ಕೊಡ್ತಾ ಇದ್ದಾರೆ. ಸೊ ಮಾರ್ಚ್ 7ನೇ ತಾರೀಕು DAR ಮೈದಾನ ಏನಿದೆ ಅಲ್ಲಿ ಆಯ್ಕೆ ಪ್ರಕ್ರಿಯೆ ನಡೆಯುತ್ತೆ. ಸೊ ಆಸಕ್ತಿ ಇರೋಂಥವ್ರು ಅರ್ಜಿಯನ್ನು ಸಲ್ಲಿಸ್ಬೋದು. ಸರಸ್ವತಿಪುರಮು ಇದು ನೇರವಾಗಿ ಅಪ್ಲಿಕೇಶನ್ ಸಮೇತ ನಿಮಗೆ ಹೇಳೋಣ ಅಂತ ಅಂದ್ಬಿಟ್ಟು ನಾನು ಒಂದು ಅಪ್ಲಿಕೇಶನ್ ತರೋಣ ಅಂತ ಹೋಗಿದ್ದೆ. ಅಂದರೆ ಈ ಹೋಮ್ ಗಾರ್ಡ್ ಡ್ಯೂಟಿ ಎಲ್ಲ ಹೇಗೆ ಜಾಯ್ನ್ ಆಗೋದು ಏನು ಅಂತ ಅಂದ್ಬಿಟ್ಟು ನೇರವಾಗಿ ತಿಳಿಸೋಣ, ಅಪ್ಲಿಕೇಶನ್ ಎಲ್ಲ ತೋರಿಸೋಣ ಅಂದ್ಬಿಟ್ಟು ಸರಸ್ವತಿಪುರಂ ಗೃಹ ರಕ್ಷಕ ದಳದ ಆಫೀಸ್ಗೆ ಹೋಗಿದ್ದೆ. ನಾವು ಆಲ್ರೆಡಿ ಹೋದಾಗ ಆಲ್ಮೋಸ್ಟ್ ಒಂದು 20-30 ಜನ ಎಲ್ಲ ಅಪ್ಲಿಕೇಶನನ್ನು ತಗೊತಾ ಇದ್ದರು. ನಾವು ದೊಡ್ಡದಾಗಿ ಕೈ ಬೀಸ್ಕೊಂಡು ಹೋಗಿದ್ವಿ. ಸೊ ಆದರೆ ಅಪ್ಲಿಕೇಶನ್ ತೊಗೊಳಕ್ಕೂ ಕೂಡ Aadhaar card, SLC marks card ತೊಗೊಂಡೋಗ್ಬೇಕಾಗಿತ್ತು. So ನಮಗೆ ಅಪ್ಲಿಕೇಶನ್ ಸಿಗ್ತಿರ್ಲಿಲ್ಲ, ಅದಕ್ಕೆ ನಾನು ಕೇಳೋಕ್ಕೆ ಹೋಗಲಿಲ್ಲ. ಕೇಳ್ಬಿಟ್ಟು ಯಾಕೆ ಸುಮ್ಮನೆ ಅವಮಾನ ಮಾಡ್ಕೊಂಡು ಬರೋದು ಅಂತ ಅಂದ್ಬಿಟ್ಟು ಬೇರೆ ಪಾಪ ಪಕ್ಕದಲ್ಲೇ ಅಲ್ಲೇ ಅಪ್ಲಿಕೇಶನ್ ತೊಗೊಂಬಂದಂತಹ ಒಂದು ಹುಡುಗನ ಹತ್ರನೇ ಒಂದು ಫೋಟೋಸ್ ಎಲ್ಲ ತಗೊಂಡು ವಾಪಸ್ಸು ಮನೆ ಕಡೆಗೆ ಹಿಡಿದ್ವಿ. ಸೊ ಅರ್ಜಿಯನ್ನು ಹಾಕಬೇಕಾದ್ರೆ ನೀವು ಏನು SLC marks card ಮತ್ತು ಆಧಾರ್ ಕಾರ್ಡನ್ನು ತೊಗೊಂಡೋಗಿ ಅರ್ಜಿಯನ್ನು ಕೊಡ್ತಾರೆ. ಸರಸ್ವತಿಪುರಮಲ್ಲಿದೆ ಹೋಮ್ ಗಾರ್ಡ್ ಆಫೀಸ್ ಅಂತ ನೀವು ಗೂಗಲಲ್ಲಿ ಹೊಡೆದ್ರೂ ಕೂಡ ಅಲ್ಲಿ ನಿಮಗೆ ಲೊಕೇಶನ್ ತೋರಿಸುತ್ತೆ, ಅಲ್ಲಿ ಹೋಗ್ಬೋದು. ಇಲ್ಲಾಂದರೆ ಸರಸ್ವತಿಪುರಂ JSS college ಇದೆ, ಅಲ್ಲಿ ಕಾಲೇಜ್ ಆಪೋಸಿಟೇ ಆ ಒಂದು ಫೈರ್ ಸ್ಟೇಷನ್ ಇದೆ. ಫೈರ್ ಸ್ಟೇಷನ್ ಆದಮೇಲೆ ನೆಕ್ಸ್ಟ್ ಲೆಫ್ಟಲ್ಲೇ ಸರಸ್ವತಿಪುರಂ ಹೋಗಿ ಯಾರನ್ನೇ ಕೇಳಿದ್ರು ಫೈರ್ ಸ್ಟೇಷನ್ ಕೇಳಿದ್ರೆ ಹೇಳ್ತಾರೆ. ಫೈರ್ ಸ್ಟೇಷನ್ ಪಕ್ಕದಲ್ಲೇ ಗೃಹ ರಕ್ಷಕ ದಳದ ಆಫೀಸ್ ಇದೆ, ಅಲ್ಲಿ ಹೋಗಿ ನೀವು ಅಪ್ಲಿಕೇಶನನ್ನು ತೊಗೊಬೋದು.
ಅಪ್ಲಿಕೇಶನ್ ತೊಗೊಳಕ್ಕೆ Aadhaar card, SLC marks card compulsory ಆಗಿರುತ್ತೆ. ಅರ್ಜಿ ಹೇಗಿರುತ್ತೆ ಅಂತ ಅಂದ್ಬಿಟ್ಟು ನಿಮಗೆ ಪಕ್ಕದಲ್ಲಿ ಸ್ಕ್ರೀನಲ್ಲಿದೆ ನೋಡಿ, ಆ ರೀತಿ ಇರುತ್ತೆ. ಒಂದು ಸೆಕೆಂಡ್ ತೋರಿಸ್ತೀನಿ. ಪಕ್ಕದಲ್ಲಿ ಬರ್ತಾ ಇದೆ ನೋಡಿ, ಅದೇ ಅಪ್ಲಿಕೇಶನು. ನಿಮ್ಮೊಂದು ಪರ್ಸ್ನಲ್ ಡೀಟೇಲ್ಸು ಹಾಗೆ ಇನ್ನಿತರ ಡೀಟೇಲ್ಸ್ ಎಲ್ಲ ಕೇಳಿದರೆ ಎಲ್ಲವನ್ನು ಕೂಡ ನೀವು ಫಿಲ್ ಮಾಡಬೇಕಾಗುತ್ತೆ. ಫಿಲ್ ಮಾಡಿದ ನಂತರ ಅಪ್ಲಿಕೇಶನ್ ಜೊತೆಗೆ ನೀವು ಒಂದು ಸೆಕೆಂಡ್ ಏನೇನೆಲ್ಲ ಡಾಕ್ಯುಮೆಂಟ್ ಹಾಕಬೇಕು ಅಂತಂತಂದರೆ, ಒಂದು ಮೆಡಿಕಲ್ ಸರ್ಟಿಫಿಕೇಟ್ ಹಾಕಬೇಕಾಗುತ್ತೆ, ಆಧಾರ್ ಕಾರ್ಡ್ ಜೆರಾಕ್ಸನ್ನು ಹಾಕಬೇಕಾಗುತ್ತೆ, SLC marks ಕಾರ್ಡನ್ನು ಹಾಕಬೇಕಾಗುತ್ತೆ, ವಾಸಸ್ಥಳ ದೃಢೀಕರಣ ಪತ್ರವನ್ನು ಹಾಕಬೇಕಾಗುತ್ತೆ, 3 ಫೋಟೋಗಳನ್ನು ಹಾಕಬೇಕಾಗುತ್ತೆ, ಜೊತೆಗೆ ವೋಟರ್ ID xerox ಹಾಕಬೇಕು, PAN card xerox, bank passbook xerox, ration card xerox, ಇಷ್ಟನ್ನು ಕೂಡ ನೀವು ಹಾಕಿ ಅರ್ಜಿ ಜೊತೆಗೆ ಕೊಡಬೇಕಾಗತ್ತೆ. ಅಲ್ಲೋದರೆ ಅಲ್ಲೇ ಅಂಟಿಸಿದ್ದಾರೆ ಡಿಸ್ಪ್ಲೇಲಿ, ನೀವು ಅದನ್ನು ಫೋಟೋ ತೊಗೊಂಡು ಅದ್ರ ಜೊತೆಗೆ ಸಬ್ಮಿಟ್ ಮಾಡಿದ್ರೆ ಮುಗೀತು. ಇನ್ನು ಸಂಬಳದ ವಿಚಾರ ಮಾತಾಡ್ಬಿಡ್ತೀನಿ. ಇದು ಬಂದು ಸಂಬಳ 18,000 ರೂಪಾಯಿ ಅಂದರೆ ಹೆಚ್ಚಿಗೆ ಮಾಡ್ತಾ ಇರ್ತಾರೆ. 18,000 ರೂಪಾಯಿಂದ ಒಂದು 22-23 ಸಾವಿರ ರೂಪಾಯಿವರೆಗೂ ಸಿಗುತ್ತೆ. ಇದು ಹೇಗೆ ಸಿಗುತ್ತೆ ಅಂದರೆ ಕಂಪಲ್ಸರಿಯಾಗಿ 18,000 ರೂಪಾಯಿ ಸಂಪೂರ್ಣವಾಗಿ ಸಿಗೋಲ್ಲ. ಏನಂದರೆ ಇದು ಪರ್ಮನೆಂಟ್ ಡ್ಯೂಟಿ ಅಲ್ಲ. ಸೊ ಒಂದು ತಿಂಗಳೆಲ್ಲ ಡ್ಯೂಟಿ ಕೊಡ್ತಾರೆ. ಕೆಲವೊಮ್ಮೆ ಕೆಲವೊಂದು ದಿನಗಳು ಡ್ಯೂಟಿ ಇರೋದಿಲ್ಲ, ಅವಶ್ಯಕತೆ ಇಲ್ಲದೆ ಇದ್ದಾಗ ಎಲ್ಲ ಕರ್ಕೊಳ್ಳಲ್ಲ. ಸೊ ಈಗ ಒಂದು ತಿಂಗಳಲ್ಲಿ ನೀವು ಒಂದು 30 ದಿನ ಡ್ಯೂಟಿ ಮಾಡಿದರೆ ಫುಲ್ ಸಂಬಳ ಬರುತ್ತೆ. ಒಂದು 25 ದಿನ ಡ್ಯೂಟಿ ಕರೆದಿದ್ರೆ 25 ದಿನದ್ದು ಒಂದು ದಿನಕ್ಕಿಷ್ಟು 600 ರೂಪಾಯಿ ಅಂತ ಅಂದ್ಬಿಟ್ಟು ಕೊಡ್ತಾರೆ. ಸೊ ದಿನಕ್ಕಿಷ್ಟು ಅಂತ ಅಂದ್ಬಿಟ್ಟು ಎಷ್ಟು ದಿನ ಡ್ಯೂಟಿ ಮಾಡಿರ್ತೀರೋ ಅಷ್ಟು ದಿನ ಡ್ಯೂಟಿನ ಒಂಥರ ದಿನಗೂಲಿ ಅಂತ ಅನ್ಕೋಬೋದು ನೀವು. ದಿನಗೂಲಿ ಅಂದರೆ ಆವತ್ತಿನ ದಿನ ಕೊಡಲ್ಲ, ಒಂದು ತಿಂಗಳು ಸ್ಯಾಲ್ರಿ ಥರನೇ ಕೊಡ್ತಾರೆ. ಒಂದು ದಿನಕ್ಕೆ ಏನು ಪೇಮೆಂಟ್ ಇರುತ್ತೆ ಅದು ಎಷ್ಟು ದಿನ ಡ್ಯೂಟಿ ಮಾಡಿದ್ದಾರೆ ಅದರ ಮೇಲೆ ನಿಮಗೆ ಗೌರವಧನ ಅನ್ನೋ ರೀತಿಯಲ್ಲಿ ಪ್ರತಿ ತಿಂಗಳು ಕೊಡ್ತಾ ಹೋಗ್ತಾರೆ. ಅರ್ಜಿ ಸಲ್ಲಿಸೋದಕ್ಕೆ ಏನೇನೆಲ್ಲ ಅರ್ಹತೆಗಳು ಇರಬೇಕು ಅಂತಂದರೆ, ಇದು ಬಂದು ಮೈಸೂರಿನಲ್ಲಿ ಕಾಲಾಗಿರೋದ್ರಿಂದ ಮೈಸೂರು ಜಿಲ್ಲೆಯವರಾಗಿರಬೇಕಾಗಿರುತ್ತೆ. 19 ವರ್ಷ ಮೇಲ್ಪಟ್ಟು 50 ವರ್ಷ ವಯಸ್ಸಿನ ಒಳಗಿರಬೇಕಾಗುತ್ತೆ. ವಿದ್ಯಾರ್ಹತೆ ಬಂದು SLC ಪಾಸಾಗಿರಬೇಕು. ನೆಕ್ಸ್ಟು ವಿಳಾಸ, ವಿದ್ಯಾರ್ಹತೆ ಮತ್ತು ವಯಸ್ಸಿನ ಅಧಿಕೃತ ದಾಖಲೆಗಳನ್ನು ಹೊಂದಿರಬೇಕು. ಅಂದರೆ SLC marks card ಇದ್ದರೆ ಅಥವಾ TC ಇದ್ದರೆ ಓಕೆ. ನೆಕ್ಸ್ಟು ಎಲ್ಲಿ ಸಂಪರ್ಕ ಮಾಡಬೇಕು ಹೆಚ್ಚಿನ ಮಾಹಿತಿಗೆ ಅಂತಂದರೆ, ಇದು ಒಂದು ಜಿಲ್ಲಾ, ಅದೇನೋ ಹೇಳಿದ್ನಲ್ಲ, ಗೃಹ ರಕ್ಷಕ ದಳದ ಕಚೇರಿ ಇದೆ, ಸರಸ್ವತಿಪುರಂ, ಮೈಸೂರು, JSS ಮಹಿಳಾ ಕಾಲೇಜು ಎದುರುಗಡೆ ಇರುತ್ತೆ. ದೂರವಾಣಿ ಸಂಖ್ಯೆಯನ್ನು ಕೂಡ ಕೊಡ್ತೀನಿ, 0821 25 42877. ಈ ಒಂದು ಫೋನ್ ನಂಬರ್ಗೆ ಫೋನ್ ಮಾಡಿದ್ರೆ ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ಅದನ್ನು ಬಗೆಹರಿಸ್ತಾರೆ. ಇನ್ನು ಅರ್ಜಿ ನಮೂನೆಯನ್ನು ಸೇಮ್ ಸರಸ್ವತಿಪುರಂ ಕಚೇರಿಯಿಂದ ಉಚಿತವಾಗಿ ನೀಡಲಾಗುತ್ತೆ. ಗುರುತಿನ ಚೀಟಿ, ವಿದ್ಯಾರ್ಹತೆ, ವಯಸ್ಸು, ವಿಳಾಸದ ದಾಖಲಾತಿ ಹಾಜರುಪಡಿಸಿದರೆ ಮಾತ್ರ ಅರ್ಜಿ ವಿತರಿಸಲಾಗುವುದು. ಅಂದರೆ SLC marks card, Aadhaar card ಕೊಡಬೇಕಾಗುತ್ತೆ ಅರ್ಜಿಯನ್ನು ತಗೋಬೇಕು ಅಂದರೆ. ಇನ್ನು ನೇಮಕಾತಿಯನ್ನು ಅರ್ಹತೆ ಆಧಾರದ ಮೇರೆಗೆ ಮಾಡಲಾಗುವುದು. ಯಾಕಂದರೆ ತುಂಬ ಅಪ್ಲಿಕೇಶನ್ಸ್ ಬಂದರೆ ಯಾರಿಗೆ ಅದಕ್ಕೆ ಅರ್ಹತೆ ಆಗಿರ್ತಾರೆ ಅವರಿಗೆ ಒಂದು ನೇಮಕಾತಿಯನ್ನು ಮಾಡ್ತಾರೆ. ನೆಕ್ಸ್ಟು ಗೃಹ ರಕ್ಷಕ ಸದಸ್ಯತ್ವವು ಸ್ವಯಂ ಸೇವಕ ಹುದ್ದೆಯಾಗಿದ್ದು ಕಾಯಂ ಹುದ್ದೆಯಾಗಿರುವುದಿಲ್ಲ.
ಕರ್ತವ್ಯ ನಿರ್ವಹಿಸಿದ ದಿನಗಳಿಗೆ ಮಾತ್ರ ಕರ್ತವ್ಯ ಭತ್ಯೆಯನ್ನು ದಿನವೊಂದಕ್ಕೆ ಸರ್ಕಾರ ಕಾಲಕಾಲಕ್ಕೆ ನಿಗದಿಪಡಿಸಿದಂತೆ ನೀಡಲಾಗುವುದು. ಅರ್ಜಿ ವಿತರಿಸುವ ದಿನಾಂಕ 18/2/2025ರಿಂದ 5/3/2025. ಭರ್ತಿ ಮಾಡಿದ ಅರ್ಜಿಗಳನ್ನು ಹಿಂದಿರುಗಿಸಲು ಕೊನೆಯ ದಿನಾಂಕ 5/3/2025 ಸಂಜೆ 5:30ರ ಒಳಗಡೆ ನೀವು ಭರ್ತಿ ಮಾಡಿರುವಂಥ ಅರ್ಜಿಯನ್ನು ರಿಟರ್ನ್ ಮಾಡಬೇಕಾಗುತ್ತೆ. ಇನ್ನು ದಿನಾಂಕ 7/3/2025 ಅಂದರೆ ಮಾರ್ಚ್ 7ನೇ ತಾರೀಕು ಮೈಸೂರಿನ DAR ಮೈದಾನದಲ್ಲಿ ಆಯ್ಕೆ ಪ್ರಕ್ರಿಯೆಯನ್ನು ಸಂದರ್ಶನ ಒಳಗೊಂಡಂತೆ ಅಂದರೆ ಇಂಟರ್ವ್ಯೂ ಮಾಡ್ತಾರೆ, ಮಾಡಿ ಬೆಳಗ್ಗೆ 10 ಗಂಟೆಗೆ ಪ್ರಾರಂಭಿಸಲಾಗುವುದು. ಈ ಸಂಬಂಧ ಅರ್ಜಿ ಸಲ್ಲಿಸಿದ ಆಕಾಂಕ್ಷಿಗಳಿಗೆ ಯಾವುದೇ ಪತ್ರವ್ಯವಹಾರವನ್ನು ಕಚೇರಿಯಿಂದ ಮಾಡಲಾಗುವುದಿಲ್ಲ. ಸಂದರ್ಶನದ ದಿನ ನೇರವಾಗಿ DAR ಮೈದಾನಕ್ಕೆ ಮೂಲ ದಾಖಲಾತಿಗಳೊಂದಿಗೆ ಹಾಜರಾಗಲು ಇದೇ ಅಂತಿಮ ಸಂದೇಶವೆಂದು ತಿಳಿಯತಕ್ಕದ್ದು. ಸೂಚನೆ: ನಿಗದಿತ ದಿನಾಂಕದ ನಂತರ ಸಲ್ಲಿಸುವ ಅರ್ಜಿಗಳನ್ನು ಪರಿಗಣಿಸಲಾಗುವುದಿಲ್ಲ. ಇದಿಷ್ಟು ಕೂಡ ಈ ಒಂದು ಕೆಲಸಕ್ಕೆ ಸಂಬಂಧಪಟ್ಟಂತಹ ಮಾಹಿತಿ ಆಗಿರುತ್ತೆ. ಸೊ ಹೋಮ್ ಗಾರ್ಡ್ ಹುದ್ದೆಗೆ ಯಾರಾದರೂ ಆಕಾಂಕ್ಷಿಗಳಿದ್ದರೆ ಅಥವಾ ಯಾವ್ದಾದ್ರು ಕೆಲಸಕ್ಕೆ ಸೇರ್ಕೋತೀವಿ ಅಂದರೆ ಇದೊಂಥರ ಹೋಮ್ ಗಾರ್ಡ್ ಅಂದರೆ ಸ್ವಲ್ಪ ರೆಸ್ಪೆಕ್ಟು ಇರುತ್ತೆ. ಬಟ್ ಹೇಳೋದಲ್ಲ, ಪರ್ಮನೆಂಟ್ ಜಾಬ್ ಅಲ್ಲ, ಪೊಲೀಸ್ ಥರನೇ ಪೊಲೀಸ್ ಅಲ್ಲ, ಪೊಲೀಸ್ ಥರನೇ ಪರ್ಮನೆಂಟ್ ಅಲ್ಲ, ಪೊಲೀಸ್ ಥರನೇ ಅವ್ರಿಗೆ ಬರೋಷ್ಟು ಸ್ಯಾಲ್ರಿ ಬರಲ್ಲ. ಇದಿಷ್ಟು ಪೊಲೀಸ್ ಥರನೇ ಕಾಯಂ ಡ್ಯೂಟಿ ಇರೋದಿಲ್ಲ. ಇದಿಷ್ಟು ಹೋಮ್ ಗಾರ್ಡ್ಗೆ ಸಂಬಂಧಪಟ್ಟಂತಹ ಮಾಹಿತಿಯಾಗಿರುತ್ತೆ. ಸೊ ಆಸಕ್ತಿ ಇರುವಂಥವರು ಅರ್ಜಿಯನ್ನು ಸಲ್ಲಿಸಿ. ಇದು ಒಂದು ಆಯಾ ಜಿಲ್ಲೆಗಳಲ್ಲೂ ಕೂಡ ಅವಾಗವಾಗ ಕಾಲಾಗ್ತಾ ಇರುತ್ತೆ. ಇದನ್ನೆಲ್ಲ ಯಾರಾದರೂ ನಿಮಗೆ ಇದರಲ್ಲಿ ಏನಾದ್ರು ಆಸಕ್ತಿ ಇದ್ದರೆ ನಿಮ್ಮ ಒಂದು ಜಿಲ್ಲೆಯ ಹೋಮ್ ಗಾರ್ಡ್ ಆಫೀಸ್ಗೆ ಹೋಗಿ ಭೇಟಿ ನೀಡಿ, ಯಾವಾಗ ಕಾಲ್ ಮಾಡ್ತಾರೆ ಏನು ವಿಚಾರಿಸಿ ವಿಚಾರಿಸಿ ನಿಮ್ಮ ಒಂದು ಜಿಲ್ಲೆಯಲ್ಲಿ ಕೂಡ ಕಾಲಾದಾಗ ನೀವು ನೇರವಾಗಿ ಇದೇನು ಎಕ್ಸಾಮ್ ಏನು ಬರೆಯೋಂಗಿಲ್ಲ. ಸೊ ನೇರವಾಗಿ ಆಯ್ಕೆ ಪ್ರಕ್ರಿಯೆ ಇಂಟರ್ವ್ಯೂ ಮಾಡ್ತಾರೆ. ಇಂಟರ್ವ್ಯೂ ಮಾಡಿ ನೀವು ಅದಕ್ಕೆ ಅರ್ಹರಾಗಿದ್ದರೆ ಖಂಡಿತವಾಗ್ಲೂ ಸೆಲೆಕ್ಟ್ ಮಾಡ್ಕೋತಾರೆ. ಇದಿಷ್ಟು ನಾನು ಆ್ಯಕ್ಚುಲಿ ಹೋಗೋಣ ಅಂತ ಅಂದ್ಕೊಂಡೆ. ಒಂದು ಆಯ್ಕೆ ನಾವು ಕೂಡ ಒಂದು ಅಪ್ಲಿಕೇಶನ್ ತೊಗೊಂಡು ಅಪ್ಲಿಕೇಶನ್ ಫಿಲ್ ಮಾಡಿ ಹೋಮ್ ಗಾರ್ಡ್ ಹುದ್ದೆಗೆ ಜಾಯ್ನ್ ಆಗಿ ಡ್ಯೂಟಿ ಎಲ್ಲ ಹೇಗಿರುತ್ತೆ ತಿಳಿಸೋಣ ಅಂತ ಅಂದ್ಕೊಂಡು ಒಂದು ಪ್ಲ್ಯಾನ್ ಬಂತು. ಆದರೆ ನಾವು ಆ ಥರ ಮಾಡಿದ್ರೆ ನೆಕ್ಸ್ಟ್ ನಾವು ಕಂಟಿನ್ಯೂಸ್ ಕೆಲಸಕ್ಕೆ ಹೋಗೋಕ್ಕಾಗಲ್ಲ. ಕೆಲಸ ಬಿಟ್ಟರೆ ಅದು ಯಾರ್ದೋ ಇನ್ನೊಬ್ರದ್ದು ಕೆಲಸ ಕಿತ್ಕೊಂಡಂಗೆ ಆಗುತ್ತೆ. ಅದು ತಪ್ಪು ಅಂತಲೂ ಕೂಡ ಅನ್ನಿಸ್ತು. ಅದಕ್ಕೋಸ್ಕರ ನಾನು ಅಪ್ಲಿಕೇಶನ್ ಫಿಲ್ ಮಾಡಿ ಕೊಡ್ತಾಯಿಲ್ಲ. 50 ವರ್ಷದವರೆಗೂ ಅಪ್ಲೈ ಮಾಡ್ಬೋದು. ಸೊ ನಾವು ಕೂಡ ಎಲಿಜಿಬಲ್ ಅಪ್ಲೈ ಮಾಡೋದಕ್ಕೆ. ಬಟ್ ಆದರೆ ಹೇಳೋದಲ್ಲ, ಅಕಸ್ಮಾತ್ ಸೆಲೆಕ್ಟ್ ಆಗ್ಬಿಡ್ತೀನಿ ಅನ್ನೋ ಓವರ್ ಕಾನ್ಫಿಡೆನ್ಸ್ ಅಲ್ಲ. ಅಕಸ್ಮಾತ್ ಸೆಲೆಕ್ಟ್ ಆಗಿಬಿಟ್ರೆ ನಾವು ಪರ್ಮನೆಂಟಾಗಿ ಕೆಲಸ ಮಾಡಲಿಕ್ಕೆ ಆಗಲ್ಲ, ಬೇರೆಯವ್ರ ಕೆಲಸವನ್ನು ಒಂದು ಕೆಲಸವನ್ನು ಕಿತ್ಕೊಂಡಂಗೆ ಆಗುತ್ತೆ. ಅದಕ್ಕೋಸ್ಕರ ಬೇಡ ಅಂತ ಅಂದ್ಬಿಟ್ಟು ಸುಮ್ಮನಾದ್ವಿ. ಇದಿಷ್ಟು ಹೋಮ್ ಗಾರ್ಡ್ ಬಗೆಗಿನ ವೀಡಿಯೋ. ಆಸಕ್ತಿ ಇರೋರು ಆ ನಂಬರ್ಗೆ ಫೋನ್ ಮಾಡಿ ಮಾಹಿತಿ ಬೇಕು ಅಂದರೆ, ಇಲ್ಲಾಂದರೆ ನಾನು ಕೊಟ್ಟಿರೋ ಮಾಹಿತಿನೇ ಬೇಕಾದಷ್ಟು ಸರಸ್ವತಿಪುರಂ ಆಫೀಸ್ಗೆ ಹೋಗಿ ಅಪ್ಲಿಕೇಶನ್ ತೊಗೊಳ್ಳಿ, ಭರ್ತಿ ಮಾಡಿ ಅಪ್ಲಿಕೇಶನ್ನ ಕೊಡಿ. ನೆಕ್ಸ್ಟು ಮಾರ್ಚ್ 7ನೇ ತಾರೀಕು DR ಮೈದಾನದಲ್ಲಿ ಒಂದು ಸಂದರ್ಶನ ನಡೆಯುತ್ತೆ. ಅಲ್ಲಿ ನಿಮ್ಮ ಒಂದು ನೇರವಾಗಿ ಆಯ್ಕೆ ಪ್ರಕ್ರಿಯೆ ನಡೆಯುತ್ತೆ. ಇನ್ನು ಕೊನೆಯದಾಗಿ ನಾನು ಬರೆದಿರುವಂತಹ ಅವನ ಪ್ರೀತಿ ಆಕಾಶದಷ್ಟು ನನ್ನ ಒಂದು ಎಮೋಷನಲ್ ಲವ್ ಸ್ಟೋರಿ ನಾವೆಲ್ ಕಾದಂಬರಿ ಒಮ್ಮೆ ನನಗೋಸ್ಕರ ಓದಿ ಅಂತ ಕೇಳ್ಕೊತಾ ಇದ್ದೀನಿ. ಓದಿದವರು ತಪ್ಪದೇ ನನ್ನ ಒಳಗಡೆ ನನ್ನ ಒಂದು ಪರ್ಸ್ನಲ್ ನಂಬರ್ ಇದೆ, ಅದಕ್ಕೆ ಅಭಿಪ್ರಾಯವನ್ನು ತಿಳಿಸಿ. ಬೇಕಿದ್ದವರು ಡಿಸ್ಪ್ಲೇಲಿ ಬರ್ತಾ ಇರುವಂತಹ ನಂಬರಿಗೆ ಒಂದು ವಾಟ್ಸಪ್ ಮೆಸೇಜ್ ಅಥವಾ ಫೋನನ್ನು ಮಾಡಿ.
ನಿಮ್ಮ ಒಂದು ಮನೆಯ ಬಾಗಿಲಿಗೆ ಈ ಒಂದು ಪುಸ್ತಕ ತಲುಪುತ್ತೆ. ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನ್ಸಿದ್ರಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.